ಇವತ್ತಿನ ವಿಡಿಯೋದಲ್ಲಿ ಕಿತ್ತಳೆ ಹಣ್ಣಿನ ಹಲ್ವಾ ಅಂದರೆ ಆರೆಂಜ್ ಹಲ್ವಾನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಕಿತ್ತಳೆ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಕೆ ಜಿಗೆ ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿ ಇದೆ ಅಷ್ಟೇ. ಹಾಗಾಗಿ ಈ ಸೀಸನಲ್ಲಿ ಒಂದು ಸಲ ಈ ರೀತಿ ಹಲ್ವಾನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಮೊದಲಿಗೆ ಇಲ್ಲಿ ನಾನು ಮೂರು ಕಿತ್ತಳೆ ಹಣ್ಣನ್ನು ಈ ರೀತಿಯಾಗಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸಿಹಿನಾದರೂ ಇರ್ಬೋದು ಅಥವಾ ಹುಳಿ ಇದ್ರೂ ಪರವಾಗಿಲ್ಲ, ಯಾವುದಾದ್ರೂ ಸರಿ. ನಾನು ಬಳಸಿರುವಂತಹ ಕಿತ್ತಳೆ ಹಣ್ಣು ಸ್ವಲ್ಪ ಸಿಹಿನೇ ಇದೆ. ಈ ರೀತಿ ಸಿಪ್ಪೆನೆಲ್ಲ ತೆಗೆದು ಇಟ್ಕೊಂಡ್ಮೇಲೆ ಇದನ್ನು ಇವಾಗ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಬೇಕು. ಇಷ್ಟೇ ಕಿತ್ತಳೆ ಹಣ್ಣನ್ನು ಹಾಕಬೇಕಂತ ಏನಿಲ್ಲ, ಸ್ವಲ್ಪ ಕಡಿಮೆನೂ ಹಾಕ್ಬೋದು ಅಥವಾ ಜಾಸ್ತಿನೂ ಸೇರಿಸ್ಕೋಬೋದು. ನಾನಿಲ್ಲಿ ಮೂರು ಮೀಡಿಯಮ್ ಸೈಜು ಕಿತ್ತಳೆ ಹಣ್ಣನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಇವಾಗ ರುಬ್ಕೊಂಬರ್ತೀನಿ. ನೋಡಿ, ಈ ರೀತಿ ರುಬ್ಬಿದ್ರೆ ಜ್ಯೂಸು ರೆಡಿ ಆಗೋಗುತ್ತೆ. ಇದನ್ನು ಇವಾಗ ಫಿಲ್ಟ್ರು ಮಾಡ್ಕೋಬೇಕು. ನಮಗೆ ಬರೀ ಜ್ಯೂಸ್ ಮಾತ್ರ ಬೇಕಾಗಿರೋದ್ರಿಂದ ಫಿಲ್ಟ್ರು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫ್ರೆಶ್ ಹಣ್ಣು ಬದಲಾಗಿ ನೀವು ಅಂಗಡಿಗಳಲ್ಲೆಲ್ಲ ಬಾಟಲ್ ಹಾಗೆ ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಆ ಆರೆಂಜ್ ಜ್ಯೂಸನ್ನು ಸಹ ಬಳಸ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಫಿಲ್ಟ್ರು ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈ ಜ್ಯೂಸನ್ನು ಇವಾಗ ಅಳತೆ ಮಾಡ್ಕೋಬೇಕು. ಹಾಗಾಗಿ ನಾನು ಯಾವ ಕಪ್ಪಲ್ಲಿ ನೀರನ್ನು ತಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ಮೂರು ಕಪ್ ಆಗುವಷ್ಟು ಆರೆಂಜ್ ಜ್ಯೂಸನ್ನು ಅಳತೆ ಮಾಡಿ ದಪ್ಪ ತಳ ಇರುವಂತಹ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಕಿತ್ತಳೆ ಹಣ್ಣಿನ ಜ್ಯೂಸನ್ನು ತೆಗೆದ ಮೇಲೆ ತುಂಬ ಹೊತ್ತಿಡಬಾರ್ದು, ತುಂಬ ಹೊತ್ತಿಟ್ಟರೆ ಕಹಿ ಬರುತ್ತೆ. ಅದಕ್ಕೋಸ್ಕರ ಇಮಿಡಿಯೇಟಾಗಿ ನಾವು ಏನೇನು ಪದಾರ್ಥಗಳನ್ನ ಹಾಕಬೇಕು ಅದನ್ನು ಹಾಕಿ ಹಲ್ವಾನ ರೆಡಿ ಮಾಡ್ಕೋಬೇಕು. ನಾವು ಹಲ್ವಾನ ಮಾಡೋದಕ್ಕೆ ಅಳತೆ ತುಂಬಾ ಮುಖ್ಯ ಆಗುತ್ತೆ. ಅದಕ್ಕಾಗಿ ಒಂದು ಕಪ್ ಅಥವಾ ಲೋಟದಲ್ಲಿ ಯಾವುದನ್ನಾದರೂ ಒಂದನ್ನು ತೊಗೊಂಡು ಅಳತೆ ಮಾಡ್ಕೊಂಬಿಡಿ. ಮೂರು ಕಪ್ ಆಗುವಷ್ಟು ಆರೆಂಜ್ ಜ್ಯೂಸ್ಗೆ ನಾನು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬಳಸುವಂತಹ ಕಿತ್ತಳೆ ಹಣ್ಣು ಹುಳಿ ಇದ್ದರೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಸೇರಿಸ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಎಲ್ಲ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ನಾನು ಕೆಲವೊಂದು ಕಾರ್ನ್ಫ್ಲೋರ್ನ ಬಳಸಿ ಅಡುಗೆ ಮಾಡಾಕ್ದಾಗ ತುಂಬ ಜನ ಕೇಳ್ತೀರಾ ಕಾರ್ನ್ಫ್ಲೋರ್ ಎಲ್ಲಿ ಸಿಗುತ್ತೆ ಅಂತ. ಎಲ್ಲ ದಿನಸಿ ಅಂಗಡಿ ಇರುತ್ತಲ್ಲ ಅಲ್ಲಿ ಸಿಗುತ್ತೆ, ಹೋಗಿ ನೀವು ಕೇಳಿದ್ರೆ ಕೊಡ್ತಾರೆ. ನಂತರ ಒಂದು ಚಿಟಿಕೆ ಆಗುವಷ್ಟು ಆರೆಂಜ್ ಫುಡ್ ಕಲರ್ನ ಹಾಕಿದ್ದೀನಿ. ಆರೆಂಜ್ ಹಲ್ವ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಲರಾಗಿರಲಿ ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಿಷ್ಟನ್ನು ಹಾಕ್ಕೊಂಡು ಗಂಟುಗಳಿಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನಾವು ಸ್ಟವ್ ಮೇಲಿಟ್ಟು ನಂತರ ಕಾರ್ನ್ಫ್ಲೋರ್ನ ಸೇರಿಸಿದ್ರೆ ಗಂಟುಗಳಾಗುತ್ತೆ. ಅದಕ್ಕೋಸ್ಕರ ಸ್ಟವ್ ಮೇಲೆ ಇಡೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟುಗಳಾಗೋದಿಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಮೌಲ್ಡಿಗೆ ಸ್ವಲ್ಪ ತುಪ್ಪನ ಸವರಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮೌಲ್ಡ್ ಇಲ್ಲ ಅಂತ ಅನ್ನೋರು ತಟ್ಟೆಗೂ ಸಹ ಸೇರಿಸ್ಕೋಬೋದು. ನಮಗೆ ಹಲ್ವಾ ರೆಡಿಯಾದಾಗ ಇಮ್ಮಿಡಿಯೇಟಾಗಿ ಮೌಲ್ಡ್ಗೆ ಹಾಕ್ಕೊಬೇಕು. ಅದಕ್ಕಾಗಿ ಮೊದಲೇ ಮೌಲ್ಡ್ನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸ್ಟವ್ನ ಸ್ವಲ್ಪ ಮೀಡಿಯಮ್ ಉರಿಲಿ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಬರಬೇಕು. ಸ್ವಲ್ಪ ಕೈ ಬಿಟ್ಟರು ಸಹ ಗಂಟುಗಳಾಗುತ್ತೆ, ಹಾಗೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ನಿಧಾನವಾಗಿ ಕೈ ಆಡಿಸ್ಕೊಳ್ತಾ ಬನ್ನಿ. ಒಂದು ಎರಡರಿಂದ ಮೂರು ನಿಮಿಷ ಆದರೆ ಸಾಕು, ತುಂಬ ಬೇಗ ಗಟ್ಟಿ ಆಗ್ತಾ ಬಂದುಬಿಡುತ್ತೆ.
ಸ್ವಲ್ಪ ಇದು ಬಿಸಿಯಾಗಿ ಗಟ್ಟಿಯಾಗೋದಕ್ಕೆ ಸಮಯ ಹಿಡಿಯುತ್ತೆ ಅಷ್ಟೇ. ಒಂದು ಸ್ವಲ್ಪ ಗಟ್ಟಿಯಾದ ತಕ್ಷಣ ತುಂಬ ಬೇಗ ಇದು ಜಲ್ಲಿ ರೀತಿಯಾಗಿ ಟರ್ನ್ ಆಗ್ತಾ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಚೆನ್ನಾಗೇ ಕೈ ಆಡಿಸ್ಕೊಳ್ತಾ ಬನ್ನಿ. ಇದಕ್ಕೆ ಜಾಸ್ತಿ ತುಪ್ಪನೂ ಸಹ ಸೇರಿಸೋದು ಬೇಡ. ನೋಡಿ, ಈ ರೀತಿಯಾಗಿ ಇಷ್ಟು ಗಟ್ಟಿಯಾಗಿದೆ, ಸುತ್ತ ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಜ್ಯೂಸ್ದು ಅಂತ ಅನಿಸಿದ ತಕ್ಷಣ ಇದಕ್ಕೆ ಇವಾಗ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬದಲಾಗಿ ನೀವು ಕೊಬ್ಬರಿ ಎಣ್ಣೆನೂ ಸಹ ಹಾಕೋಬೋದು, ರುಚಿ ತುಂಬಾ ಚೆನ್ನಾಗಿರುತ್ತೆ. ನಾವು ಈ ರೀತಿ ತುಪ್ಪನ ಹಾಕ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ತಿರುಗಿಸ್ಕೊಳ್ತಾ ಬರಬೇಕು. ಇದಕ್ಕೆ ಕೇವಲ ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪ ಹಿಡಿಯುತ್ತೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ನೀವು ತುಪ್ಪ ಹಾಕಿದ್ರೆ ಈ ಹಲ್ವಾ ತುಪ್ಪನ ಹೀರ್ಕೊಳ್ಳೋದಿಲ್ಲ, ಸೈಡಲ್ಲೆಲ್ಲ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಬೇಕಾಗುತ್ತೆ. ಒಂದು ಅರ್ಧ ಸೆಕೆಂಡ್ ಕೈ ಆಡಿಸ್ಕೊಂಡ್ಮೇಲೆ ಇದಕ್ಕೆ ಮತ್ತೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಕೈ ಆಡಿಸ್ಕೊಂಡಿದ್ದೀನಿ. ನೋಡಿ, ಈಗ ಮತ್ತೆ ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಪ್ಯಾನೆಲ್ಲ ಬಿಡ್ತಾ ಇದೆ ಅಂತ. ಇದಕ್ಕಿಂತ ಜಾಸ್ತಿ ನೀವು ತುಪ್ಪ ಹಾಕಿದ್ರೆ ಹಲ್ವಾ ಅದನ್ನು ತಗೊಳ್ಳೋದಿಲ್ಲ, ಹಾಗಾಗಿ ಇಷ್ಟು ತುಪ್ಪ ಸಾಕಾಗುತ್ತೆ. ಟೋಟಲಾಗಿ ನಾನು ಮೂರುವರೆ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಿಟ್ಟಿದ್ದಂತಹ ಗೋಡಂಬಿ ಹಾಗೆ ಮೆಲನ್ ಸೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಇದೆರಡೂ ಇಲ್ಲ ಅಂತ ಅನ್ನೋರು ಕಡಲೆಕಾಯಿ ಬೀಜನ ಹುರಿದುಬಿಟ್ಟು ಸಿಪ್ಪೆ ತೆಗೆದು ಆ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿನೂ ಸಹ ಸೇರಿಸ್ಕೋಬೋದು. ಟೋಟಲಾಗಿ ಒಂದು ಹತ್ತು ನಿಮಿಷ ಕೈ ಆಡಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಪ್ಯಾನ್ಗೆ ಸ್ವಲ್ಪನೂ ಸಹ ಅಂಟ್ಕೊಳ್ತಾ ಇಲ್ಲ, ಜೊತೆಗೆ ಸ್ವಲ್ಪ ಶೈನಿಯಾಗಿ ಕಾಣಿಸ್ತಾ ಇದೆ, ಗಟ್ಟಿನೂ ಸಹ ಆಗಿದೆ. ನಾವು ಇದನ್ನೆಲ್ಲ ಒಂದು ಕಡೆ ಸೇರಿಸಿದ್ರೆ ಹಾಗೆ ನಿಲ್ಲಬೇಕು. ಈ ಹದ ಬರ್ತಿದ್ದಾಗೇ ಸ್ಟವ್ನ ಆಫ್ ಮಾಡಿಕೊಂಡು ನಾನಿಲ್ಲಿ ಡೈರೆಕ್ಟಾಗಿ ಮೌಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೌಲ್ಡ್ಗೆ ಹಾಕೊಂಡ್ಮೇಲೆ ಸ್ಪೂನ್ ಅಥವಾ ಯಾವುದಾದ್ರೂ ಒಂದು ಕಪ್ಪಿಂದ ಇದನ್ನು ಎಲ್ಲ ಕಡೆಯೂ ಒಂದೇ ಲೆವೆಲ್ ಬರೋ ರೀತಿಯಾಗಿ ಮಾಡ್ಕೊಂಬಿಡಿ. ತುಂಬ ಬೇಗ ಸೆಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬೇಗ ಬೇಗ ಈ ಪ್ರೊಸೀಜರ್ನ ಮಾಡ್ಕೊಬೇಕು ನೀವು. ಈ ರೀತಿಯಾಗಿ ಒಂದು ಲೆವೆಲ್ ಮಾಡ್ಕೊಂಡ್ಮೇಲೆ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅಂದರೆ ಸುಮಾರಾಗಿ ಒಂದು ಎರಡು ಗಂಟೆಗಳ ಕಾಲನಾದರೂ ಬಿಡಬೇಕಾಗತ್ತೆ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ. ಇದನ್ನು ನೀವು ತಣ್ಣಗಾಗೋದಕ್ಕೆ ಫ್ರಿಜ್ಜಲ್ಲೆಲ್ಲ ಇಡಬೇಕಂತ ಏನಿಲ್ಲ, ಹೊರಗಡೆನೇ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನೋಡಿ, ಎರಡು ಗಂಟೆಗಳ ಕಾಲ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಗಟ್ಟಿಯಾಗಿದೆ ಅಂತ. ನಾವು ಯಾವುದೇ ರೀತಿಯಾದ ಚಾಕುನ ಬಳಸ್ಕೊಳ್ದೆ ನಾವು ಇದನ್ನು ಈಸಿಯಾಗಿ ಮೌಲ್ಡಿಂದ ತೆಗಿಬೋದು. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಸಾಕು, ಈಸಿಯಾಗಿ ನಮಗದು ಓಪನ್ ಆಗಿ. ಕಿತ್ಲೆಹಣ್ಣು ಬದಲಾಗಿ ಬೇರೆ ಬೇರೆ ಹಣ್ಣುಗಳನ್ನ ಉಪಯೋಗಿಸ್ಕೊಂಡು ಹೇಗೆ ಹಲ್ವ ಮಾಡೋದಂತ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಬೇಕಿದ್ದರೆ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಐ ಬಟನ್ನ ಕ್ಲಿಕ್ ಮಾಡಿ, ಇಲ್ಲ ಅಂತಂದರೆ ನನ್ನ ಚಾನಲ್ಗೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ ನೋಡಿ. ಈಗ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೇಮ್ ನೀವು ಅಂಗಡಿಗಳಲ್ಲೆಲ್ಲ ತಂದರೆ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಇರುತ್ತೆ. ಅಂದರೆ ಅಂಗಡಿಯಿಂದ ತರುವಂತಹ ಹಲ್ವ ತುಂಬಾ ಸ್ವೀಟ್ ಇರುತ್ತೆ, ತಿಂದಾಗ ಅಲ್ಲೆಲ್ಲ ಸ್ವಲ್ಪ ಜುಮ್ ಅಂದಂಗೆ ಆಗುತ್ತಲ್ವ, ಆ ರೀತಿಯಾಗಿ ಆಗಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ಸಕ್ಕರೆನ ಸೇರಿಸ್ಕೋಬೋದು. ನಾನಿಲ್ಲಿ ಮನೇಲೇ ಮಾಡ್ಕೊಂಡಿರೋದ್ರಿಂದ ಸಕ್ಕರೆ ಎಲ್ಲ ತುಂಬ ಜಾಸ್ತಿ ಬಳಸಿಲ್ಲ. ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮೀಡಿಯಮ್ ಆಗಿ ಸಿಹಿ ಇರಲಿ ಅಂತ ಬಳಸ್ಕೊಂಡಿದ್ದೀನಿ. ಆದರೆ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಒಂದು ಸಲ ನೀವು ಸಹ ನಿಮ್ಮನೇಲಿ ಕಿತ್ತಳೆ ಹಣ್ಣನ್ನು ತಂದಾಗ ಈ ರೀತಿಯಾಗಿ ಒಂದು ಸಲ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ.
ಈ ಹಲ್ವಾನ ನೀವು ಆಚೆ ಇಡೋದಾದರೆ ಒಂದು ಹತ್ತು ದಿನಗಳ ಕಾಲ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಇಲ್ಲ ಫ್ರಿಜ್ಜಲ್ಲಿಟ್ಟು ತಿಂತೀನಿ ಅಂತ ಅಂದರೆ ಹದಿನೈದರಿಂದ ಇಪ್ಪತ್ತು ದಿನ ಫ್ರಿಜ್ಜಲ್ಲಿಟ್ಟು ತಿನ್ಬೋದು ನೀವು. ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಸಹ ನಿಮ್ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Thank you.